ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕೊನೆಗೂ ನಿರೀಕ್ಷಿಸದ ಗಳಿಗೆ ಬಂದೇ ಬಿಡ್ತು. ದಿಲ್ಲಿಯ ಚುನಾವಣೆಯ ದಿನಾಂಕವನ್ನು ಘೋಷಣೆ ಮಾಡಿ ಆಗೋಯ್ತು. ಫೆಬ್ರವರಿ 5ನೇ ತಾರೀಕು ಮತದಾನ, ಫೆಬ್ರವರಿ 8ನೇ ತಾರೀಕು ಫಲಿತಾಂಶ. ದಿಲ್ಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇಡೀ ರಾಷ್ಟ್ರದಾದ್ಯಂತ ಬಹಳ ದೊಡ್ಡ ಮಟ್ಟದ ಸಂಚಲನೆ ಉಂಟಾಗಿದೆ. ಏಕೆಂದರೆ ಇಡೀ ರಾಜಕೀಯದ ದಿಕ್ಕು ದೆಸೆಯನ್ನೇ ಬದಲಿಸಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕ್ರೇಜಿವಾಲ್. ಕ್ರೇಜಿವಾಲ್ ಅಂತ ನಾವು ಕರೆಯೋದು, ಆತನಿಗೆ ArvindKejriwal ಅಂತ ಅಧಿಕೃತವಾಗಿ ಹೇಳುವಂಥ ಹೆಸರು. ಈತ ಇಡೀ ದೇಶದಲ್ಲಿ ಬಿಟ್ಟಿ ಭಾಗ್ಯಗಳಿಗೆ ನಾಂದಿಯನ್ನು ಹಾಡಿದಂಥ ಮನುಷ್ಯ, ತನ್ಮೂಲಕ ಇಡೀ ಚುನಾವಣೆಯ ವೈಖರಿಯನ್ನು ಬದಲಿಸಿದಂಥ ಮನುಷ್ಯ. 10 ವರ್ಷ ನಿರಂತರವಾಗಿ ಅಧಿಕಾರವನ್ನು ನಡೆಸಿದ್ದಾರೆ, ಜೈಲಿಗೆ ಹೋಗಿ ಬಂದಿದ್ದಾರೆ. ಇವರೊಬ್ಬರೇ ಜೈಲಿಗೆ ಹೋಗಿ ಬಂದಿಲ್ಲ, ಇವರ ಸಹೋದ್ಯೋಗಿಗಳೆಲ್ಲ ಜೈಲಿಗೆ ಹೋಗಿ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ. ಸ್ವತಃ ArvindKejriwal ಈ ಬಾರಿ ಚುನಾವಣಾ ಕಣದಲ್ಲಿದ್ದಾರೆ ದಿಲ್ಲಿ ಸೆಂಟ್ರಲ್ ಕ್ಷೇತ್ರದಿಂದ. ಆದರೆ ಗೆದ್ದರೆ ನಾಳೆ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯವಿಲ್ಲ ಅಂತ ಸ್ವತಃ ಕೋರ್ಟ್ ಆದೇಶ ಅವ್ರ ಮೇಲಿದೆ, ಷರತ್ತುಗಳನ್ನು ವಿಧಿಸಿದೆ. ನೀವು ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಹಾಗಿಲ್ಲ, ಯಾವುದೇ ಫೈಲಿಗೆ ಸೈನ್ ಮಾಡೋ ಹಾಗಿಲ್ಲ, ಮತ್ತು ಮುಖ್ಯಮಂತ್ರಿ ನಿವಾಸವನ್ನು ಬಳಸುವ ಹಾಗಿಲ್ಲ, ಸಚಿವ ಸಂಪುಟದ ಸಭೆ ಮಾಡುವ ಹಾಗಿಲ್ಲ. ಈ ರೀತಿ ಷರತ್ತುಗಳನ್ನು ಹಾಕಿ ಅವರನ್ನು ಬಿಡುಗಡೆ ಮಾಡಲಾಗಿದೆ. ಆದರೂ ಕೂಡ ಅವರು ಚುನಾವಣೆಯ ಕಣದಲ್ಲಿದ್ದಾರೆ. ಮುಖ್ಯಮಂತ್ರಿಯಾಗಿ AtishiMarlena ಇದ್ದಾರೆ. AtishiMarlena ಅವರ ಬಗ್ಗೆ ಈತ ಸ್ವತಃ ಕಾಮ್ ಚಲಾವ್ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಕಾಮ್ ಚಲಾವ್ ಮುಖ್ಯಮಂತ್ರಿ ಅಂತಂದ್ರೆ ಕೆಲಸ ನಡ್ಸ್ಕೊಂಡು ಹೋಗ್ಲಿಕ್ಕೆ ಒಬ್ಬ ಮುಖ್ಯಮಂತ್ರಿ ಅಂತ, ತಾತ್ಕಾಲಿಕವಾದ ಮುಖ್ಯಮಂತ್ರಿ ಅಂತ. ಇವರು ಇತ್ತೀಚೆಗೆ ಬಹಳ ದೊಡ್ಡ ಆರೋಪವನ್ನು ಭಾರತೀಯ ಜನತಾ ಪಾರ್ಟಿ ಮೇಲೆ ಮಾಡಿದ್ರು. ಏನಂತಂದ್ರೆ ದುಲ್ಹಾ ಕೋನ್ ಹೈ ಅಂತ ಕೇಳಿದ್ರು. ಮದುವೆ ಮನೆಯ ದಿಬ್ಬಣ ಹೋಗ್ತಾ ಇರ್ತದೆ, ದಿಬ್ಬಣದಲ್ಲಿ ವರ ಯಾರು ಅನ್ನೋದು ArvindKejriwal ಪ್ರಶ್ನೆ ಭಾರತೀಯ ಜನತಾ ಪಾರ್ಟಿ ಅವ್ರು ಕೇಳಿರೋದು. ಅಂದ್ರೆ ನಿಮ್ಮಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯೇ ಇಲ್ಲ ಅಂತ, ಯಾರನ್ನ ಮುಖ್ಯಮಂತ್ರಿಯಾಗಿ ಬಿಂಬಿಸ್ತಾ ಇದ್ರೆ ಅದನ್ನೇ ಹೇಳ್ತಾ ಇಲ್ಲ ನೀವು, ನೀವೇನು ನನಗೆ ಫೈಟ್ ಕೊಡ್ತೀರಿ ಅಂತ ArvindKejriwal ಪ್ರಶ್ನೆಯನ್ನ ಕೇಳಿದ್ರು. ಇದೇ ಪ್ರಶ್ನೆಯನ್ನ ಭಾರತೀಯ ಜನತಾ ಪಾರ್ಟಿ ಈಗ ArvindKejriwal ಕೇಳಬೇಕು, ದುಲ್ಹಾ ಕೋನ್ ಹೈ ಅಂತ. ಯಾಕೆ ಅಂದ್ರೆ ArvindKejriwal ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ತಾಂತ್ರಿಕವಾಗಿ ಸಾಧ್ಯ ಇಲ್ಲ. AtishiMarlena ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತೀನಿ ಅಂತ ಅವ್ರು ಎಲ್ಲೂ ಹೇಳ್ತಾ ಇಲ್ಲ. ಅವ್ರಿಗೆ AtishiMarlena ಬಗ್ಗೆ ಭಯ ಇದೆ. ಎಲ್ಲಿ ಈಕೆ ಮಾಂಝಿ ಥರ ಆಗ್ಬಿಟ್ಟು, ಜಿತನ್ ರಾಮ್ ಮಾಂಝಿ ಥರ ಬಿಹಾರದಲ್ಲಿ ಯಾವ ರೀತಿ ಆಯಿತು ಆ ರೀತಿ ಗಟ್ಟಿಯಾಗಿ ಕೂತ್ಬಿಟ್ರೆ ನನ್ನ ಕತೆ ಏನೋ ಅನ್ನೋಂಥ ಭಯ ಇದೆ. ಹೀಗಾಗಿ ಕಾಮ್ ಚಲಾವ್ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ, ತಾತ್ಕಾಲಿಕ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಇನ್ನೊಂದು ಬಹಳ ವಿಶೇಷವನ್ನು ಗಮನಿಸ್ಬೇಕು ನಾವು ನೀವು. ಏನಪ್ಪಾ ಅಂದರೆ, ಯಾವುದೇ ಒಬ್ಬ ಮುಖ್ಯಮಂತ್ರಿ 2 ಅವಧಿಗೆ ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ನಡೆಸಿದ ಸಂದರ್ಭದಲ್ಲಿ ಆತ 10 ವರ್ಷಗಳ ನಂತರ ತಾನು 10 ವರ್ಷದಲ್ಲಿ ಏನೇನು ಕೆಲಸ ಮಾಡಿದ್ದೇನೆ ಅಂತ ರಿಪೋರ್ಟ್ ಕಾರ್ಡನ್ನು ಮತದಾರರಿಗೆ ತೋರಿಸ್ಬೇಕು. ಈ ಉದಾಹರಣೆ, ಭಾರತೀಯ ಜನತಾ ಪಾರ್ಟಿ ಕೇಂದ್ರದಲ್ಲಿ 10 ವರ್ಷ ಅಧಿಕಾರ ಮಾಡ್ತು. 10 ವರ್ಷದಲ್ಲಿ ಏನು ಮಾಡಿದ್ರಿ ಅಂದ್ರೆ ಅವರು ಒಂದು ಲಿಸ್ಟ್ ಹೇಳ್ತಾರೆ, ಇಷ್ಟು ರಸ್ತೆಗಳನ್ನ ಮಾಡಿದ್ದೇವೆ, ಟ್ರಿಪಲ್ ತಲಾಕ್ ರದ್ದು ಮಾಡಿದ್ದೇವೆ, ಆರ್ಟಿಕಲ್ 370 ರದ್ದು ಮಾಡಿದ್ದೇವೆ ಅಂತ ಒಂದು 100 ಕೆಲಸಗಳನ್ನು ಏಕಕಾಲಕ್ಕೆ ನರೇಂದ್ರ ಮೋದಿ ಅವರು ಸಾಲು ಸಾಲಾಗಿ ಗಂಟೆಗಟ್ಟಲೆ ಅದರ ಬಗ್ಗೆ ಮಾತಾಡಬಲ್ಲರು. ಆದರೆ ಅರವಿಂದ್ ಕೇಜ್ರಿವಾಲ್ 10 ವರ್ಷದಲ್ಲಿ ಏನು ಮಾಡಿದ್ದೀರಿ ಅಂತ ಕೇಳಿದರೆ ಅವರ ಬಗ್ಗೆ ಹೇಳಲಿಕ್ಕೆ ಏನೂ ಇಲ್ಲ. ಮೊದಲನೇದಾಗಿ ಅವರು ಯಾವ ಯಮುನಾ ನದಿಯನ್ನು ಸಾಫ್ ಮಾಡಿಸ್ತೀನಿ, ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದ್ರು, ಆ ಯಮುನಾ ನದಿ ಇವತ್ತಿನ ದಿವಸ ಯಾವ ಸ್ಥಿತಿಗೆ ಬಂದಿದೆ ಅಂದರೆ ಕಲ್ಪನೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಕಲುಷಿತವಾದಂಥ ಪರಿಸ್ಥಿತಿಯಲ್ಲಿದೆ. ಎರಡನೇದು, ವಾಯು ಮಾಲಿನ್ಯ ವಿಪರೀತವಾಗಿದೆ ದಿಲ್ಲಿಯಲ್ಲಿ, ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದಾವೆ. RTI ವರದಿಯ ಪ್ರಕಾರ ಒಂದೇ ಒಂದು ಇವರು ಹೊಸ ಶಾಲೆಯನ್ನು ಪ್ರಾರಂಭ ಮಾಡಿಲ್ಲ, ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿಲ್ಲ. ಮೊಹಲ್ಲಾ ಕ್ಲಿನಿಕ್ ಅಂತ ಮಾಡಿದ್ದೇನೆ ಅಂತ ಹೇಳ್ತಾರೆ, ಮೊಹಲ್ಲಾ ಕ್ಲಿನಿಕ್ನಲ್ಲಿ ಔಷಧೋಪಚಾರ ಅಲ್ಲ, ವೈದ್ಯರಿಲ್ಲ. ಹೀಗಾಗಿ ಆತ ಹೊಸ ಹೊಸ ಆಶ್ವಾಸನೆಗಳನ್ನು ಈ ಬಾರಿಯ ಚುನಾವಣೆಯಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ 23 ಜನ ಹಾಲಿ ಶಾಸಕರನ್ನು ಬದಲಾವಣೆ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅವರು. ಯಾರು ಮುಂಚೆ ಇದ್ರೋ ಆ ಶಾಸಕರ ಬದಲಾಗಿ ಬೇರೆ ಅಭ್ಯರ್ಥಿಗಳನ್ನು ಅಲ್ಲಿ ಹಾಕಿದ್ದಾರೆ. ಅಂದರೆ ಯಾವ ಮನುಷ್ಯನಿಗೆ ತನ್ನ ಸಂಪುಟದ ಬಗ್ಗೆ, ತನ್ನ ಶಾಸಕಾಂಗ ಪಕ್ಷದ ಬಗ್ಗೆ ನಂಬಿಕೆ ಇಲ್ಲವೋ ಆತ ಅನಿವಾರ್ಯವಾಗಿ ಈ ರೀತಿಯ ಬದಲಾವಣೆಯನ್ನು ಮಾಡ್ತಾರೆ. ಈಗ ಅವರು ಮೊಟ್ಟ ಮೊದಲ ಬಾರಿಗೆ ಈ ಬಾರಿ ನಾನು ದಿಲ್ಲಿಯಲ್ಲಿ ಅಧಿಕಾರ ಕಳ್ಕೊಂಡ್ರೆ ನನ್ನ ರಾಜಕೀಯ ಭವಿಷ್ಯ ಸಂಪೂರ್ಣ ಮಂಕಾಗಿ ಹೋಗುತ್ತೆ ಅನ್ನುವಂಥ ಖಚಿತತೆಗೆ ಬಂದು ಕೂತಿದ್ದಾರೆ. ಹೀಗಾಗಿ ಅವರ ವಾದ ಹೇಗೆ ಇರುತ್ತೆ ಅಂತಂದರೆ, ಇಷ್ಟು ದಿವಸ ನಾನು ಕೆಲಸ ಮಾಡದೇ ಇರೋದಕ್ಕೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಕಾರಣ, ಇಲ್ಲದೆ ಹೋದರೆ ನಾನು ಕೆಲಸ ಮಾಡ್ತಾ ಇದ್ದೆ ಅನ್ನುವ ರೀತಿಯಲ್ಲಿ ಅವರು ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ಮಾತಿನ ಧೋರಣೆ, ಅರವಿಂದ್ ಕೇಜ್ರಿವಾಲ್ ಕೊಡ್ತಾ ಇರುವಂಥ ಆಶ್ವಾಸನೆಗಳು, ಅರವಿಂದ್ ಕೇಜ್ರಿವಾಲ್ ಅವರ ಈ ಬಾರಿಯ ತಂತ್ರಗಾರಿಕೆ ಎಲ್ಲವನ್ನ ನೋಡಿದರೆ ನಾನು ಸೋಲ್ತೀನಿ ಅನ್ನುವಂಥ ಖಚಿತತೆಯಲ್ಲಿ ಯುದ್ಧ ಭೂಮಿಗೆ ಅವರು ಇಳಿದಿದ್ದಾರೆ ಅಂತ ಕಾಣ್ತಾ ಇದೆ. ಫೆಬ್ರವರಿ 5ನೇ ತಾರೀಕು ಮತದಾನ ಆಗತ್ತೆ, 70 ವಿಧಾನಸಭಾ ಕ್ಷೇತ್ರಗಳು. ಫೆಬ್ರವರಿ 8ಕ್ಕೆ ಫಲಿತಾಂಶ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಇನ್ನಿಲ್ಲದ ಹಾಗೆ ಆಕ್ರಮಣಕಾರಿ ಧೋರಣೆಯಲ್ಲಿ ಚುನಾವಣಾ ಪ್ರಚಾರವನ್ನು ಅಲ್ಲಿ ನಡೆಸ್ತಾ ಇದೆ. ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಾಗ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ವತಃ ಗ್ರೌಂಡ್ಗೆ ಇಳಿದು ಸಭೆಗಳನ್ನು ನಡೆಸ್ತಾ ಇದೆ. ಇದರ ಮಧ್ಯೆ ಕಾಂಗ್ರೆಸ್ ಬೇರೆ ನಾನು ಇದ್ದೀನಿ ಅಂತ ಹೇಳ್ತಾ ಇದೆ. ಅದಕ್ಕಿಂತ ಮಜಾ ಆಗಿದ್ದು ಏನಂದ್ರೆ, ಮೊನ್ನೆ ಅಜಯ್ ಮಾಕನ್ನು ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ಗೆ ದೇಶದ್ರೋಹಿ ಅಂತ ಕರೆದ್ರು, ಈತ ಭ್ರಷ್ಟಾತಿ ಭ್ರಷ್ಟ ಅಂತ ಕರೆದ್ರು. ಆದರೆ ಈತ ಭ್ರಷ್ಟಾತಿ ಭ್ರಷ್ಟ ಆಗಿದ್ದನ್ನು ನಾವು ಇನ್ನು 24 ಗಂಟೆ ಒಳಗಡೆ ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ದಾಖಲಾತಿಗಳನ್ನ ಕೊಡ್ತೀನಿ ಅಂತ ಹೇಳಿದ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನು ನಿನ್ನೆ ರದ್ದು ಮಾಡಿಬಿಡುತ್ತಾರೆ.
ನಾಳೆ ಹೇಳ್ತೀನಿ ಅಂದ ಮನುಷ್ಯ ಮಾರನೇ ದಿವಸ ಪತ್ರಿಕಾಗೋಷ್ಠಿಯ ರದ್ದು ಅಂದರೆ ಇದರ ಹಿಂದೆ ನಡೆದಿರುವಂಥ ಲೆಕ್ಕಾಚಾರಗಳನ್ನು ನೋಡಿ ಬಹುಶಃ ರಾಹುಲ್ ಗಾಂಧಿ ಅವರಿಗೆ ಫೋನ್ ಮಾಡಿ ಆ ರೀತಿ ಯಾವುದೇ ಪತ್ರಿಕಾಗೋಷ್ಠಿ ಮಾಡಬೇಡಿ, ಅರವಿಂದ್ ಕೇಜ್ರಿವಾಲ್ ಉಳಿಸ್ಕೊಳ್ಳಿ ಅಂತ ಹೇಳಿರುವ ಸಾಧ್ಯತೆ ಕಾಣಿಸ್ತಾ ಇದೆ. ಸಂದೀಪ್ ದೀಕ್ಷಿತ್ ಇವರು ಎದುರುಗಡೆ ಕ್ಯಾಂಡಿಡೇಟ್ ಆಗಿದ್ದಾರೆ. ಸಂದೀಪ್ ದೀಕ್ಷಿತ್ ಈ ಬಾರಿ ಹೋರಾಟಕ್ಕೆ ಕಿಚ್ಚು ಹಚ್ಚಿಕೊಂಡೇ ನಿಂತಿದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟ ಕಾಣಿಸ್ತಾ ಇದೆ. ಆದರೆ ಕಾಂಗ್ರೆಸ್ಸು ಮೂರನೆಯ ಸ್ಥಾನ ಆಗುವ ಹಂತದಲ್ಲಿದೆ. ಕೇವಲ ಇವರು ಮಾತ್ರ ಅಲ್ಲ, ಆ ಕಡೆಯಿಂದ ಬಹುಜನ ಸಮಾಜ ಪಕ್ಷ ಇದೆ, ಇನ್ನೊಂದು ಕಡೆ AIMIM ಇಂದ 17 ಜನ ಕ್ಯಾಂಡಿಡೇಟ್ ನಿಲ್ಲಿಸ್ತಾ ಇದ್ದಾರೆ. ಅಸಾದುದ್ದೀನ್ ಓವೈಸಿ. ಮುಸಲ್ಮಾನರ ಮತಗಳು ಈ ಬಾರಿ ನಿರ್ಣಾಯಕವಾಗಿರ್ತವೆ. ಜೊತೆಗೆ ದಿಲ್ಲಿಯ ಪ್ರಾಜ್ಞ ಮತದಾರರೇನಿದ್ದಾರೆ ಅವರು ಈ ಬಾರಿಯ ತೀರ್ಮಾನವನ್ನು ಮಾಡ್ತಾರೆ ಚುನಾವಣೆಯಲ್ಲಿ. ತಮಗೆ ಉಚಿತ ಭಾಗ್ಯಗಳು ಬೇಕಾ ಅಥವಾ ತಾವು ಅಭಿವೃದ್ಧಿಗಾಗಿ ಮತ ಹಾಕ್ತೀವಿ ಅನ್ನೋದನ್ನು ಹೇಳಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ನಿನ್ನೆ ಸಂತೋಷ್ ಆನಂದ್, ಬಹುಜನ ಸಮಾಜ ಪಕ್ಷದ ಮುಖಂಡ ಒಂದು ಮಾತನ್ನು ಭಾಳ ಚೆನ್ನಾಗಿ ಹೇಳ್ತಾರೆ. ದಿಲ್ಲಿಯ ಜನ ಈಗಾದರೂ ಅರ್ಥ ಮಾಡ್ಕೋಬೇಕು, ಕೇವಲ ಒಂದು 200 ಯೂನಿಟ್ ಕರೆಂಟ್ಗಾಗಿ ಶಾಲೆಗಳನ್ನು ಕಳ್ಕೊಂಡ್ರು, ಆಸ್ಪತ್ರೆಗಳನ್ನು ಕಳ್ಕೊಂಡ್ರು, ಒಳ್ಳೆಯ ರಸ್ತೆ ಆಗುವುದನ್ನು ಕಳ್ಕೊಂಡ್ರು, ಪರಿಶುದ್ಧ ವಾಯುವನ್ನು ಕಳ್ಕೊಂಡ್ರು, ಎಲ್ಲವನ್ನೂ ಕೇವಲ ಮತ್ತು ಕೇವಲ 200 ಯೂನಿಟ್ ಕರೆಂಟ್ಗಾಗಿ ಎಲ್ಲವನ್ನು ಕಳ್ಕೊಂಡ್ವಿ ಅನ್ನೋದನ್ನು ಇವತ್ತು ದಿಲ್ಲಿಯ ಜನ ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ ಬಂದಿದೆ ಅಂತ ಹೇಳಿದ್ರೆ ಅಂಥ ಒಳ್ಳೆ ಮಾತು. ಇದನ್ನು ಭಾರತೀಯ ಜನತಾ ಪಾರ್ಟಿ ಹೇಳಬೇಕಾಗಿತ್ತು. ಯಾಕೆಂದರೆ ಉಚಿತ ಭಾಗ್ಯಗಳನ್ನು ಅನೌನ್ಸ್ ಮಾಡೋರು ಅದು ಯಾವ ಲೆಕ್ಕಾಚಾರದಲ್ಲಿ ಉಚಿತವನ್ನು ಕೊಡ್ತಾ ಇದ್ದಾರೆ, ಯಾವ ದುಡ್ಡಿನಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದು ಜನರಿಗೆ ಅರ್ಥ ಮಾಡಿಸ್ಬೇಕಾದಂಥ ಅನಿವಾರ್ಯತೆ ಪ್ರತಿಪಕ್ಷಗಳಿಗಿರುತ್ತೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಅದಕ್ಕಿಂತ ಬಹಳ ಮುಖ್ಯವಾದಂಥದ್ದು ಇನ್ನೊಂದು ಸಂಗತಿಯನ್ನು ತಮ್ಗೆ ಹೇಳಬೇಕು. ಅದೇನೆಂದರೆ ಅಯೋಧ್ಯ ಕಾ ನರೇಶ್, ಅಯೋಧ್ಯ ಕಾ ನರೇಶ್ ಅಂತ ಏನು ಅವಧೇಶ್ ಪ್ರಸಾದ್ನ ಚುನಾವಣಾ ಕ್ಷೇತ್ರ ಇದೆಯಲ್ಲ, ಮಿಲ್ಕಿಪುರ, ಆ ಮಿಲ್ಕಿಪುರದ ಚುನಾವಣೆ ಕೂಡ ಈ ಉಪಚುನಾವಣೆ ಇದೇ ಫೆಬ್ರವರಿ 5ಕ್ಕಿದೆ. ಅದರ ಫಲಿತಾಂಶವು ಕೂಡ ಫೆಬ್ರವರಿ 8ಕ್ಕಿದೆ. ಆ ಮಿಲ್ಕಿಪುರದ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಹೇಳ್ತೀನಿ. ಯಾವ ರೀತಿ ನಡೆಯುತ್ತೆ, ಯೋಗಿ ಆದಿತ್ಯನಾಥ್ ಅವರ ನಡೆ ಏನು, ಏನಾಗಬಹುದು ಅನ್ನುವಂಥ ಲೆಕ್ಕಾಚಾರಗಳನ್ನ ಮಾತಾಡೋಣ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.